ನನ್ನ ಬಗ್ಗೆ ನಿಮಗೂ ಗೊತ್ತಿದೆ.
ಅವ್ರು ಇಟ್ಕೊಂಡು ನಾವು ಯಾವ್ದಕ್ಕೂ ಬಂದಿಲ್ಲ. ಅದೇನೋ ಆ ನಿಮ್ಮ ಹೈಕಮಾಂಡ್ ನಿಮ್ಗೆ ನನಗೆ ಗೊತ್ತಿಲ್ಲ, ನಿಮ್ಮ ಹೈಕಮಾಂಡ್ ನನಗೆ ಗೊತ್ತಿಲ್ಲ,
ನನಗೆ ಹೈಕಮಾಂಡ್ ನನಗೆ ಹೇಳ್ಬೇಕಲ್ಲ ಸರ್. ನಮಗೆ ನಿಮ್ಗೆ ಹೆಂಗ ನಿಮ್ ಮೇಲಧಿಕಾರಿಗಳು, ನಮ್ಗೆ ಹೈಕಮಾಂಡ್ ಹಂಗೆ. ಅದ್ ಬಿಟ್ಟು ಬೇರೆ ಏನಿಲ್ಲ ನಮ್ದು.
ನಾವೆಲ್ಲ ನೀವು ಮಾತಾಡ್ಕೊಳ್ಳಿ.
ನಾವು ಬೇರೆ ವಿಷಯ ನಾವೇನು ಕೇಳಿಲ್ಲ. ಹೈಕಮಾಂಡ್ ನಮ್ಗೆ ಏನ್ ಹೇಳುತ್ತದೆ ಸರ್?
ನಡಿಯಪ್ಪ, ಹೋಗೋಣ ಬನ್ನಿ, ವಿಡಿಯೋ ಮಾಡ್ಕೋತಾರೆ ಕರ್ಕೊಂಡು. ಏ ಬರ, ಸರಿ ಆಯ್ತು ಮಾಡ್ಕೊಳ್ಳಿ.
ಒಂದ್ ನಿಮಿಷ ಇರಿ ಸರ್. ರಾಮಾಗೆ ಪ್ಯಾಂಟ್ ಹಾಕ್ಕೊಡು.
ಬೇಗ ತಗೊಂಡ್ ಬನ್ನಿ, ತಗೊಂಡ್ ಬನ್ನಿ, ಎಷ್ಟು
ನೀವೇ ತಗೊಂಬನ್ನಿ ಹೊರಗಡೆ.
ಹಾಕೊಂಡ್ ಬರ್ತೀನಿ ಇರಿ ಸರ್.
ತಗೊಂಡ್ ಬನ್ನಿ, ಬೇಡ ತಗೊಂಡ್ ಬನ್ನಿ, ಬರಲ್ಲ
ಸರ್
ಅಯ್ಯ, ಒಳಗಡೆ ಬರ್ತಾರೆ.
ತಗೊಂಡ್ ಬನ್ನಿ. ನೀರಲ್ಲಿ ಬೇಡ
ನೀವು ಒಳಗಡೆ ಬನ್ನಿ, ನೀವು ಒಳಗಡೆ ಒಬ್ರು ಬನ್ನಿ, ಒಬ್ರು ಬನ್ನಿ ಸರ್.
ಬೇಡ ಬೇಡ ಬೇಡ, ಸುಮ್ಮನೆ ಬೇಡ, ನಮ್ಮ ಬೇಡ, ಅಲ್ಲಿ ಒಳಗಡೆ ಬಂದ್ರೆ ಬೇಡ ಬೇಡ, ನೀವು ಪ್ಯಾಂಟ್ ತಗೊಂಡ್ಬರಮ್ಮ.
ಸರ್ ನೀವು ಕೇಳಿಸ್ಕೊಳ್ಳಿ, ನೀವು ನಾನು ಕರ್ಕೊಂಡು ಹೋಗ್ತೀನಿ. ಇಲ್ಲ ಸರ್, ನಾನು ಪ್ಯಾಂಟ್ ಹಾಕೊಳಕ್ ಒಳಗಡೆ ಇದಿಲ್ಲ, ಬನ್ನಿ ಒಂದೆರಡು ನಿಮಿಷ ಟೈಮ್ ಕೊಡಿ ಸರ್.
ಬೇಡ ಬೇಡ, ನಂಗೆ ಗೊತ್ತಿಲ್ಲ, ಬೇಡ
ಒಳಗಡೆ
ನಾನು ಒಳಗಡೆ ಹೋಗ್ಬೇಕು, ಯಾಕೆ ಬಿಡಲ್ಲ ಸರ್?
ಎಲ್ಲ ಬಿಡಲ್ಲ
ಒಳಗಡೆ
ಸರ್
ಬಿಡಲ್ಲ ಬಿಡಲ್ಲ
ಬರಕ್ಕಾಗಲ್ಲ, ಹೇಳ್ತೀನಿ ಕೇಳಿಲಿ, ಒಳಗಡೆ ಬರಕ್ಕಾಗಲ್ಲ,
ಅಲ್ಲ, ನೀವು ಬನ್ನಿ.
ಬಿಡಲ್ಲ ನಾವು, ಏ ಬೇಡ
ನಾವು ಬರಕ್ಕಾಗಲ್ಲ ಬಾಮ್ಮ,
ನೀವು ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ,
ಬೇಡ.
ಬಾ, ಏನಾಗಲ್ಲ ಬಾ.
ಕರ್ಕೊಂಬ, ಇಲ್ಲೇ ಪ್ಯಾಂಟ್ ಕೊಡಮ್ಮ, ಪ್ಯಾಂಟ್ ಕೊಡು,
ಎಲ್ದಾಡ್ಬೇಡಿ, ಎಲ್ದಾಡ್ಬೇಡಿ.
ಎಳೆದಾಡಕ್ ಏನಿಲ್ಲ ಬಾ.
ಪ್ಯಾಂಟ್ ಹಾಕೊಂಬ ಜೀನ್ಸ್.
ಪ್ಯಾಂಟ್ ಕೊಡು, ಪ್ಯಾಂಟ್ ಕೊಡು.
ಒಂದ್ ನಿಮಿಷ, ಒಂದ್ ನಿಮಿಷ.
ಬೇಡ, ನಾವು ಮನೆ ಒಳಗೆ ಬರಲ್ಲ, ಪೊಲೀಸರು
ನಾನು ಒಳಗಡೆ
ಮನೆ ಒಳಗಡೆ ನಾವೇನಕ್ಕೆ
ಬರಲ್ಲ,
ಸರ್, ನಾನು ಇಲ್ಲಿ
ಬರೋಣ?
ನಾವು ಬರಲ್ಲ.
ನಿಂತ್ಕೊಂಡು
ಇಲ್ಲಿ ಹಾಕೊಳ್ಳಿ, ನಿಮ್ಮ ಮನೆ ಮುಂದೆ ಹಾಕೊಳ್ಳಿ, ಅಲ್ಲಿ ಹಾಕೊಳ್ಳಿ, ಅಲ್ಲಿ ಹಾಕೊಳ್ಳಿ.
ಎಲ್ಲಿ ಅಲ್ಲ ಬಿದ್ದಲ್ಲಿ ಇದಾಕೋಣಕ್ಕಾಗತ್ತ? ಇರಿ ಸರ್, ತಿಳ್ಕೊಳ್ಳಿ ಸರ್.
ಮನೆ ಒಳಗಡೆ ನೀವು ಅಟ್ಕೊಂಡು ಬನ್ನಿ.
ನಾವು ಬರಲ್ಲ,
ಈಗ
ನೀವೇ ಒಬ್ರು ಬನ್ನಿ, ನೀವೇ.
ನಾವು ಬರಲ್ಲ, ನಾವು ಮನೆಯವ್ರಿಗೆ ಬರಲ್ಲ.
ನಾವು ಬರಕ್ಕಾಗಲ್ಲ ಮನೆ ಒಳಗಡೆ, ನಾವ್ಯಾಕೆ ಬರೋಣ?
ಈ ಕಡೆ ಬರೋ, ಅಲ್ಲಿ ಯಾಕೆ ನಿಂತಿದೀಯ?
ನಾವ್ಯಾಕೆ ಬರೋಣ ಮನೆ ಒಳಗಡೆ ಹೇಳಿ?
ಇವಾಗ ನಾನು ಹೆಂಗ್ ಹಾಕೊಬೇಕು ಒಳಗಡೆ? ಅಂಡರ್ವೇರ್ ಹಾಕೊಬೇಕು, ಹೆಂಗ್ ಹಾಕ್ಬೇಕು?
ಹಾಕೊಳ್ಳಿ, ಇಲ್ಲೇ ಹಾಕೊಳ್ಳಿ, ಇಲ್ಲೇ ಹಾಕೊಳ್ಳಿ, ಹಾಕೊಳ್ಳಿ.
ಅಂಡರ್ವೇರ್ ಹೆಂಗ್ ಹಾಕೊಬೇಕು ಸರ್? ರೋಡಲ್ಲಿ ಹಾಕೊಳಕ್ಕಾಗತ್ತೆ ಅಂಡರ್ವೇರ್? ಅಂಡರ್ವೇರ್ ಇಲ್ಲ ನೋಡ್ಕೊಳ್ಳಿ, ಅಂಡರ್ವೇರ್ ಇಲ್ಲ, ಇಲ್ಲ.
ನಾ ಅಲ್ಲಿ ವ್ಯವಸ್ಥೆ ಮಾಡಿಕೊಡ್ತೇವೆ ರೂಮ್ ನೀ ಬಾ, ನಾವು ಮನೆ ಒಳಗಡೆ ಬರಲ್ಲ
ನಾನು ಇಲ್ಲಿ ಹಾಕೊಂಡೆ ಬರ್ತೀನಿ. ಅಂಡರ್ವೇರ್ ಇಲ್ದ್ರೆ ಬಟ್ಟೆ ಹಾಕಿದ್ರೆ ಎಳ್ಕೊಂಡು ಹೋಗ್ತೀನಿ ಅಂದ್ರೆ ಅದಲ್ಲ ಸರ್. ಸರ್ ನೀವೇ ಕಳ್ಸಿ ಅಂಡರ್ವೇರ್. ನಾನು ಬರಲ್ಲ ಅಂತಿಲ್ಲ, ನೀವು ಕರೆದಿದ್ದೀರಲ್ಲ, ಪ್ಯಾಂಟು ಶರ್ಟ್ ಹಾಕೊಂಬರೋ ನನ್ನ ಕರ್ತವ್ಯ ಸರ್.
ನೋಡ್ರಿ. ನೀವು ಫೋನ್ ಚೆಕ್ ಮಾಡಿ ಮೊದಲು, ಫೋನ್ ಚೆಕ್ ಮಾಡಿ, ಮತ್ತೆ ನಾನು ಮಾತಾಡೋಣ.
ಅವ್ರು ಕೇಳಿಸ್ಕೊಂತ ಇರ್ರಿ ನಮ್ಮ ವ್ಯೂ. ನೀವ್ ಹೇಳಿ ಸರ್. ಈಗ ನಾನು pant shirt ಪ್ಯಾಂಟ್ ಸರ್, ನಮ್ಮ ಇವ್ರ ಅಧ್ಯಕ್ಷರು ಸರ್,
phone check ಮಾಡಿ,
ಮತ್ತೆ ಫೋನಿಗೆ
ಫೋನ್ ಕೊಡಿ.
ನಮ್ಮ ಅಧ್ಯಕ್ಷರು
ಒಂದು ನಿಮಿಷ, ಆ ಫೋನ್ ನಾವು ಸೀಸ್ ಮಾಡ್ಬೇಕು ಯಾಕೆ?
ಸರ್. ಬಿಡಿ ಸರ್, please
ನಾವು CF ಹಾಕ್ಬೇಕು.
ಫೋನು.
ತಗೊಳ್ಳಿ,
ಒಂದ್ ನಿಮಿಷ ಹೇಳಕ್ ಕೇಳಮ್ಮ,
ಸರ್.
ಫೋನ್ CF ಹಾಕ್ಬೇಕು ನಾವು ಅದನ್ನ.
ಹೇಳ್ತೀನಿ.
ಮಾಡಬೇಡಿ ಸರ್, ಕೊಡ್ತೀನಿ ಸರ್, ಕೊಡ್ತೀನಿ ಇರಿ ಸರ್, ಕೊಡ್ತೀನಿ ಸರ್.
ಅದನ್ನ ರೆಕಾರ್ಡಿಂಗ್ ಮಾಡಿದ್ರೆ ನಡ್ರಿ,
ಪ್ಯಾಂಟ್ ಹಾಕೊಂಬೇಕಿರಿ,
ನಡ್ರಿ.
ಪ್ಯಾಂಟ್
ವಿಡಿಯೋ ಶೈ, ವಿಡಿಯೋ ಶೈ.
ಅದೇನಿದೆ ಮಾತಾಡ್ತಾರೆ, ಯಾರು ಕರೆಸ್ತಾರೆ ನಿಮ್ಮ, ಯಾರು ಬರ್ತಾರೆ ಬರಲಿ ಮಾತಾಡ್ಲಿ.
ಚಪ್ಪಲಿ ಈಗ ಕಳ್ಕೊಂಡು ಹೋಗ್ತೀನಿ, ಕಳ್ಕೊಂಡು ಹೋಗ್ತೀನಿ. ಬನ್ನಿ.
ತಗೊಂಬರಮ್ಮ ಚಪ್ಪಲಿ ಎಲ್ಲಿದಾವೆ? ಏ ನೀವು ಅವ್ನ ಚಪ್ಪಲಿ ಬಟ್ಟೆ ತಗೊಂಬಂದ್ ಕೊಡು.
ಚಪ್ಪಲಿ ಕೊಡಮ್ಮ,
ಏನು ಕೊಡ್ಬೇಡಮ್ಮ, ಏನ್ ಬೇಡ ಬಿಡು.
ಚಪ್ಪಲಿ ಕೊಡ.
ಇವಾಗ ಏನ್ ಬಟ್ಟೆ ಹಾಕಿಲ್ಲ ಅಂದ್ರೆ
ತಗೊಳಪ್ಪ ಬಟ್ಟೆ.
ನೀವು ಯಾರು?